ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಮುತ್ತಿನ ಸರಗಳು, ಅದಕ್ಕೆ ಮ್ಯಾಚ್ ಆಗೋವಂಥ ಓಲೆಗಳನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಹಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೋಡ್ತಾ ಇದ್ದೀರಾ, ಫಸ್ಟ್ ಒಂದು ತುಂಬಾ ಹೆವಿ ತ ಆಗಿರೋಂಥ ಆ, ಮುತ್ತಿನ ಸರ. ಇದ್ರ ವೇಟ್ ಎಷ್ಟಿದೆ ಅಂದರೆ ಇದು ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿದೆ. ತುಂಬಾ ಚೆನ್ನಾಗಿದೆ. ತುಂಬ ಲೈನ್ಸ್ ಇದೆ ಇದ್ರೊಳಗಡೆ. ಆ, ಮೇಲ್ಗಡೆನೂ ಅಷ್ಟೇ ಚೇನ್ ಇದೆ. ಚೇನ್ ಬದಲು ನೀವು ದಾರ ಹಾಕ್ಸ್ಕೊಂಡ್ರೆ ಸ್ವಲ್ಪ ನಿಮಗೆ ಕಮ್ಮಿ ವೇಟಲ್ಲಿ ಸಿಗುತ್ತೆ. ಇನ್ನೂ ಸ್ಯಾರಿಗೆಲ್ಲ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡ್ತಾ ಇದ್ದೀರಾ, ಅದಕ್ಕೆ ಮ್ಯಾಚ್ ಆಗೋವಂಥ ಇಯರಿಂಗ್ಸ್ ಇದು. ಇದು ಫೋರ್ಟೀನ್ ಗ್ರಾಮ್ಸಲ್ಲಿದೆ. ಇದನ್ನು ಕೂಡ ತುಂಬಾ ಹೆವಿ ಆಗಿರೋ ಅಂಥದ್ದು, ಹ್ಯಾಂಗಿಂಗ್ಸ್ ಆಗಿರುತ್ತೆ. ಆ, ಸ್ವಲ್ಪ ಅಲ್ಟ್ರೇಷನ್ ಮಾಡಿಸ್ಕೊಂಡು ಸ್ಟಡ್ ಕೂಡ ನೀವು ಹಾಕ್ಸ್ಕೋಬೋದು. ತುಂಬ ಚೆನ್ನಾಗಿದೆ ಈ ಓಲೆ ಅಂತೂ. ಈಗ ನೆಕ್ಸ್ಟ್ ಸರ ನೋಡ್ತಾ ಇದ್ದೀರಾ, ಇದನ್ನು ಕೂಡ ತುಂಬಾ ಟ್ರೆಡಿಷ್ನಲ್ ಆಗಿ ಕಾಣೋಂಥ ಸರ. ಇದು ಮೂವತ್ತೈದು ಗ್ರಾಮಲ್ಲಾಗಿದೆ. ಪೆಂಡೆಂಟ್ ಅಂತೂ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ಒಂದು ಆ್ಯಂಟಿಕ್ ಲುಕ್ ಕೊಡುತ್ತೆ. ಸ್ಯಾರೀಸ್ಗೆಲ್ಲ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಅದಕ್ಕೆ ಮ್ಯಾಚ್ ಆಗುವಂಥ ಓಲೆನ ನಾನು ಸೆಟ್ ಮಾಡಿರೋದು. ಇದು ಹನ್ನೊಂದು ಗ್ರಾಮ್ಸಲ್ಲಿದೆ. ಇದರಲ್ಲೂ ಅಷ್ಟೇ ಲಕ್ಷ್ಮಿ ಇದೆ, ಪೆಂಡೆಂಟಲ್ಲೂ ಲಕ್ಷ್ಮಿ ಇತ್ತಲ್ವ, ಸೊ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಒಂಥರ ಸ್ಟೆಪ್ ಜುಮ್ಕಿ ಅಂತಲೇ ಹೇಳ್ಬೋದು ಇದನ್ನ. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ವಿತ್ ಇಯರಿಂಗ್ ಇಲ್ಲೇ ಬಂದ್ಬಿಟ್ಟಿದೆ. ಆ, ಇದ್ರ ವೇಟ್ ಎಷ್ಟಿದೆ ಅಂದರೆ ಇದು ಮೂವತ್ತೈದು ಗ್ರಾಮಲ್ಲಾಗಿದೆ. ಎರಡೆಳೆ ಮುತ್ತಿನ ಸರ, ಮುತ್ತೊಂಚೂರು ದೊಡ್ಡದಾಗಿದೆ. ಆಮೇಲೆ ಇಲ್ಲೂ ಅಷ್ಟೇ ಸ್ವಲ್ಪ ಹಿಂದೆ ಚೈನ್ ಬಂದಿದೆ. ಆ ಚೈನ್ ತೆಗ್ಸಿ ನೀವು ಮಾಮೂಲಿ ಥ್ರೆಡ್ ಹಾಕ್ಸ್ಕೊಂಡ್ರೆ ಇನ್ನೂ ಕಮ್ಮಿಗೆ ನಿಮಗೆ ಈ ಥರ ಸರ ಸಿಗುತ್ತೆ. ಈಗ ನೋಡಿದ್ರಲ್ಲ, ಆ ಸರಕ್ಕೇನಾದ್ರು ನಿಮಗೆ ಓಲೆ ಸ್ವಲ್ಪ ಚಿಕ್ಕದಾಗಿ ಸಿಂಪಲ್ಲಾಗಿ ಕಾಣಿಸ್ತು ಅಂದರೆ ನೀವು ಈ ಥರ ಜುಮ್ಕಿನೂ ಕೂಡ ಬೈ ಮಾಡ್ಬೋದು. ಈ ಜುಮ್ಕಿ ನೋಡಿ ಎಷ್ಟು ದೊಡ್ಡದಾಗಿದೆ, ಯಾಕಂದರೆ ಇದು ಇಪ್ಪತ್ತೊಂದು ಗ್ರಾಮಲ್ಲಿ ಆಗಿರೋ ಅಂಥದ್ದು. ತುಂಬಾ ಹೆವಿ ಆಗಿರೋ ಜುಮ್ಕಿ, ಹಾಗೆ ತುಂಬಾ ಅಟ್ರಾಕ್ಟಿವ್ ಆಗಿರೋ ಅಂಥದ್ದು. ಇವತ್ತಿನ ಸೆಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.